ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಟೋ GANGADHAR NELAMANGALA. ಸ್ನೇಹಿತರೆ, ಭಯ್ಯ ಕನ್ನಡ ಹಿಂದಿ?
ಕನ್ನಡ ಮಾತಾಡ್ತೀನಿ ಅಣ್ಣ ಹೇಳಿ.
ಯಾವ ಯಾವ ಊರಣ್ಣ?
ಕುಣಿಗಲ್.
ಕುಣಿಗಲ್. ಈಗ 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 ಈ ಕಡೆ ಅನ್ಕೋತಾ ಇದ್ರಾ?
ಈ ಕಡೆ ಚಿಕ್ಕಮಗಳೂರು ಹೊರಟಿದ್ದೀನಿ.
ಹೌದಾ, ಚಿಕ್ಕಮಗಳೂರು ಬರ್ತೀರಾ? ನಾನು ನಾನು ನಿಮ್ಮನ್ನ ಸಾಕೊಂತೀನಿ.
ಇರಲಿ ಅಣ್ಣ. ನನ್ನ ಕೆಲ್
ಬರ್ತೀರಾ?
ನಮ್ಮದು ಆಶ್ರಮ ಇದೆ, ಆಶ್ರಮದಲ್ಲೇ ನೋಡ್ಕೊತೀವಿ.
ನಮ್ಮದು ಆಶ್ರಮ ಇದೆ.
ಊಟ ತಿಂಡಿ ಬಟ್ಟೆ ನಿಮ್ಗೆ ಔಷಧಿ ಗಿೌಷ್ಧಿ ಏನು ಬೇಕು ಎಲ್ಲ ನೋಡ್ಕೊತೀವಿ, ಬರ್ತೀರಾ?
ನನ್ನ ಕೆಲ್ಸಗಳಿದೆ ಅಣ್ಣ, ಕೆಲ್ಸಗಳು ಮಾಡ್ಕೊಂಡು ನಾನು ಇರೋದು.
ಹೇಳಿ
ಏನು ಕೆಲಸ
ಆಗಲೇ
ಪರವಾಗಿಲ್ಲ.
ಮಾಡ್ತೀರಾ?
ಮೂರು ವರ್ಷ ಆಯಿತು ಮನೆ ಬಿಟ್ಟು ನಾನು.
ಅಯ್ಯೋ,
ನೋಡಿ ಸ್ನೇಹಿತರೆ, ಪಾಪ.
ಅರ್ಥ ಆಯ್ತಾ?
ಈಗ ನಡ್ಕೊಂಡು ಹೆಂಗೆ ಹೋಗ್ತೀರಾ ನೀವು?
ಇದು ತುಮಕೂರು ಹೈವೇ ರೋಡು.
ಸ್ವಲ್ಪ ಮುಂದೆ ಹೋ- ಮುಂದೆ ಹೋಗ್ಬಿಟ್ಟು ರೈಲ್ವೆಯಿಂದ
ಟ್ರೈನ್ಗೆ ಹೋಗೋ ಕಾಸೆಲ್ಲಿದೆ?
ಅಂಗ್ಲವಿಕಾರರಿಗೆ ಏನೂ ಇಲ್ಲ.
ಬನ್ನಿ ಆಯಿತು, ಎಲ್ಲರಿಗೂ ಹೋಗ್ತೀರಾ ಈಗ?
ಮುಂದೆ ಹೋಗ್ತೀನಿ ಅಣ್ಣ, ಆಲ್ಟ್ ಆಗ್ತೀನಿ.
ಮುಂದೆ ಹೋಗಿ ಆಟ ಆಗ್ತೀರಾ? ಆಟ ಆಗೋ ಬದಲು ಬನ್ನಿ, ನಮ್ಮ ಆಶ್ರಮದಲ್ಲಿ ಊಟ ತಿಂಡಿ ಬಟ್ಟೆ ಎಲ್ಲ ಕೊಡ್ತೀವಿ.
ತುಂಬ ಥ್ಯಾಂಕ್ಸ್ ಅಣ್ಣ.
ನೋಡಿ, ನಾನು ಒಬ್ಬ ಮನುಷ್ಯ, ನೀವು ಒಬ್ಬ ಮನುಷ್ಯ, ಅದಕ್ಕೆ ನಾನು ಮಾನವೀಯತೆಯಿಂದ ಆಟೋ ನಿಲ್ಲಿಸಿ ಕರಿತಾ ಇದ್ದೀನಿ, ಹೌದಲ್ವ? ನೋಡಿ ಸ್ನೇಹಿತರೆ, ನಾನು ತುಮಕೂರು ಕಡೆ ಹೋಗ್ತಾ ಇದ್ದೆ ಆಟೋದಲ್ಲಿ, ಈಗ ನಿಲ್ಲಿಸ್ಬಿಟ್ಟು ನನ್ನ ಮಾತಾಡ್ಸೋಣ ಅಂತ. ಪಾಪ ನನಗೆ ಯಾಕೋ ಮನ್ಸಿಗೆ ಬೇಜಾರಾಯಿತು, ಅದಕ್ಕೆ ನಾನು ನಿಲ್ಲಿಸ್ದೆ ನಿಮ್ಮನ್ನು ಮಾತಾಡ್ಸೋಣ ಅಂತ.
ಗೊತ್ತಾಯ್ತಣ್ಣ.
ಬನ್ನಿ, ನಾನು
ಬನ್ನಿ ನಮ್ಮ
ಇರಲಿ ಇರಲಿ
ನಾ ಅಪ್ಪನ ಥರ ಸಾಕೊಂತೀನಿ, ಬನ್ನಿ.
ಆಶ್ರಮದಲ್ಲೇ ನಿಮಗೆ ಇಲ್ಲಿ
ನಾನು
ಇರಲಿ ಅಣ್ಣ, ಟೆನ್ಷನ್
ಊಟ ಬಟ್ಟೆಗೆ ಏನೂ ತೊಂದರೆ ಇಲ್ದಿರ ಆಶ್ರಮ ಇದೆ, ನೋಡ್ಕೊಂತೀವಿ ಬನ್ನಿ ಅಂತ ಇದ್ದೀವಿ.
ನಮ್ಮದು ಆಶ್ರಮ ಇದೆ, ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇಲ್ಲ ನೋಡಿ.
ಯಜಮಾನ್ರೇ, ಹೇಳ್ತೀನಿ
ತಾಳೆಕೆರೆ ತಾಲೂಕಲ್ಲಿ
ಈ ನೋಡಿ.
ಕೇಳಿ, ಅಲ್ಲಿ ಇಲ್ಲಿ ಹೋಗ್ಬೇಡಿ.
ಈ ನೋಡಿ ಕಾರ್ಡ್ ಕಾರ್ಡ್ ನೋಡಿ.
ಹಾಂ.
ಹೇಳ್ತೀನಿ ಕೇಳಿ.
ನನ್ನ ಕೆಲಸ ಇದೆ ಅಣ್ಣ, ಸ್ವಲ್ಪ ಹೇಳೋದೊಂದು ಚೂರು ಅರ್ಥ ಮಾಡ್ಕೊಳ್ಳಿ.
ಏನು ಕೆಲಸ ಇದೆ?
ಸ್ವಲ್ಪ ಕೆಲ್ಸಗಳಿದೆ, ಕೆಲ್ಸಗಳು ಮಾಡ್ಕೊಂಡು ತಿರುಗ್ತಾ ಇರೋದು. ಬೆಂಗಳೂರಲ್ಲೇ ಆರು ತಿಂಗಳಿದ್ದ.
ಆಯ್ತು, ನಿಮ್ಮ ಕೆಲಸ ಇದ್ದಾಗ ನಾವು ಕರ್ಕೊಂಡು ಹೋಗಿ ಬರ್ತೀವಿ, ಬನ್ನಿ.
ಬನ್ನಿ ಅಣ್ಣ.
ಅಲ್ಲ, ಇವರೆಲ್ಲ ಕೆಲ್ಸಗಳು ಕೊಟ್ಟು ಕರ್ಕೊಂಡು ಹೋಗ್ತಾರಲ್ಲ.
ತುಂಬ ಥ್ಯಾಂಕ್ಸ್ ಅಣ್ಣ.
ಅಲ್ಲ, ನಿಮಗೆ ಯಾವ ಕೆಲಸ ಇದೆ ಕರ್ಕೊಂಡು ಹೋಗಿ ಬರ್ತೀವಿ.
ನೋಡಿ ಪಾಪ, ನೀವು ಈ ರೀತಿ ಹೈವೇಲಿ ಹೋಗ್ತಾ ಇದ್ರೆ ನನಗೆ ಬೇಜಾರಾಗ್ತೈತೆ ಮನ್ಸಿಗೆ.
ಹಾ.
ಇರಲಿ ಇರಲಿ ಅಣ್ಣ, ಮುಂದೆ ಹೋಗ್ತೀನಿ, ರೈಲ್ವೆ ಸ್ಟೇಷನ್ಗೆ ಹೋಗ್ತೀನಿ. ರೈಲ್ವೆ
ಮದ್ವೆ ಮದುವೆ ಆಗಿದೆಯಾ?
ಎಲ್ಲ ಆಗಿದೆ, ಎಲ್ಲ ಕತ್ಕೊಂಡಿದ್ದಾರೆ, ಎಲ್ಲ ಸೇರ್ಕೊಂಡಿದ್ದಾರೆ.
ಹೌದಾ? ಮಕ್ಕಳ ನಂಬರ್ ಏನಾದ್ರು ಇದೆಯಾ?
ಎಲ್ಲ ಪ್ರಾಬ್ಲಮಲ್ಲಿದ್ದಾರೆ ಅಣ್ಣ.
ಅಲ್ಲ ಯಜಮಾನ್ರೆ, ಹಿಂಗೆ ನಡ್ಕ ಎಲ್ಲಿಗೆ ಬಿಡ್ಬೇಕು ನಿಮ್ಮನ್ನ?
ಇಲ್ಲ, ಹಂಗಿದ್ದಾಗ
ಬಿಡ್ತಾರೆ ಹೋಗಿ ಅವರು.
ಬನ್ನಿ ಆಯಿತು.
ಇಲ್ಲ, ಸ್ವಲ್ಪ ಮುಂದೆ ಹೋಗ್ತೀನಿ
ನಿಮ್ಮದೇ ಬನ್ನಿ ನಮ್ಮ ಆಶ್ರಮ.
ಬನ್ನಿ, ನಾನು ತುಮಕೂರು
ಅಣ್ಣ.
ಅಲ್ಲ, ರೈಲ್ವೆ ಸ್ಟೇಷನ್ ಇಲ್ಲ.
ಹಾಂ ಆಯಿತು, ನಾನು ತುಮಕೂರು ಹೋಗ್ತೀನಿ, ತುಮಕೂರವರೆಗೂ ಬಿಡ್ತೀನಿ ಬನ್ನಿ.
ತುಮ್
ಇಲ್ಲ ಅಣ್ಣ, ಇಲ್ಲಿ ಮುಂದೆ ಹೋಗ್ಬಿಟ್ಟು ಆಲ್ಟ್ ಆಗ್ಬಿಟ್ಟು ಮುಂದೆ ನಾನು ಇಲ್ಲಿ ಆಲ್ಟ್ ಆಗ್ತೀನಿ.
ಅಲ್ಲ ಅಣ್ಣ, ಹೈವೇ ರೋಡಲ್ಲಿ ಹೆಂಗಣ್ಣ ಆಲ್ಟಾತೀಯಾ?
ಹೇಳ್ತೀನಿ ಕೇಳಿ, ಹಂಗಲ್ಲ.
ಸ್ನೇಹಿತರೆ, ಇವರು ನಡ್ಕೊಂಡ್ ಬರ್ತಿದ್ರು ಸ್ನೇಹಿತರೆ, ನನಗೆ ಮನ್ಸಿಗೆ ಬೇಜಾರಾಯಿತು.
ಈಗ ಆಟೋದಾಗೆ
ನಾನು ಹೀಗೆ ತುಮಕೂರು ಕಡೆ ಹೋಗ್ತಾ ಇದ್ದೆ ನನ್ನ ಆಟೋದಲ್ಲಿ. ಈಗ ನಾನು ಕರೆದೆ, ನಿಲ್ಲಿಸ್ಬಿಟ್ಟು ಪಾಪ ಮಾತಾಡ್ಸೋಣ ಅಂತ ಬರ್ ಬರ್ತಾ ಇಲ್ಲ ಅವ್ರು ಕರೆದ್ರು. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ನೋಡಿ, ಯಾರಾದ್ರು ಅವ್ರ ಫ್ಯಾಮಿಲಿ ಯಾರಾದ್ರು ಬಂದರೆ ಕರ್ಕೊಂಡೋಗಿ. ಅಣ್ಣ, ನಿಮ್ಮ ನಿಮ್ಮ ಹೆಸರು?
ದಾದಾ ಹ್ಯಾತ್ ಖಲಂದರ್ ಅಣ್ಣ.
ದಾದಾ ದಹ ದಾದಾ ಹಯತ್
ದಾದಾ ಹ್ಯಾತ್ ಖಲಂದರ್.
ದಾದಾ ಹೆಚ್ ಕಲಂದರ್.
ಕಲಂದರ್. ಯಾವ ಊರು ಸ್ವಂತ ಊರು ನಿಮ್ಮದು?
ಕುಣಿಗಲ್.
ಕುಣಿಗಲ್ಲು. ಕುಣಿಗಲ್ ಹತ್ರ ಅಣ್ಣ?
ಕುಣಿಗಲ್ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಕುಣಿಗಲ್ ಟೌನ್.
ನೋಡಿ ನೋಡಿ ಸ್ನೇಹಿತರೆ, ನಿಮ್ಮ ಮ ಇವರ ಮಕ್ಕಳೇ ಆಗಲಿ, ಇವ್ರ ಫ್ಯಾಮಿಲಿ ಆಗಲಿ, ಯಾರೋ ರಿಲೇಷನ್ ಆಗಲಿ, ಯಾರು ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರೆ ಬಂದು ಕರ್ಕೊಂಡೋಗಿ. ಹೈವೇ ರೋಡಲ್ಲಿ ಅಲ್ಲಿ ಇಲ್ಲಿ ತಿರುಗಾಡ್ತಿರ್ತಾರೆ ಪಾಪ. ಈಗ ಏನೋ ಮಾನಸಿಕವಾಗಿ ಮನಸ್ಸಿಗೇನೋ ಹಾಕೊಂಡು ಬಂದ್ಬಿಟ್ಟಿದ್ದಾರೆ ನೋಡಿ. ಯಾ- ಏನಾಗಿದೆ?
ಕುಣಿಗಲ್ಲಿಂದ ಬಂದಿದೆ.
ಕಾಲ್ ಬೇರೆ ಕಾಲೇನಾಗಿದೆ?
ಕಾಲೇನಾಗಿದೆ ಅಣ್ಣ?
ಮೋಸದಿಂದ ಚಂದ್ರಪ್ಪ ಇದು ಚಿಕ್ಕಮಂಗ್ಳೂರ್ಗೇನೋ ಹೊರಟಿದೆ.
ಹಾಂ.
ಚಂದ್ರಪಟ್ಟಣ ಬೈಪಾಸಲ್ಲಿ ಹಿಂದೆಗಡೆಯಿಂದ ಕಾರಲ್ಲಿ ಬಂದು ರಾಡ್ ತಗೊಂಡು ಗಾಡಿಗಳು ಪ್ರಾಬ್ಲಮ್ ಅಲ್ಲ ಸ್ವಲ್ಪ ಕೆಲವು ಮೋಸ್ಕಾರ ನನ್ನ ಮಕ್ಕಳು ಭೂಮಿ ಒಳಗಡೆ ಸೇರ್ಕೊಂಡವ್ರೆ ಪಕ್ಕ ಈಗ ಹೇಳ್ತಾ ಇದ್ದೀನಿ.
ಮತ್ತು ಹಿಂಗೆ ಹೈವೇಲಿ ಹೋದರೆ ಗಾಡಿಗಳು ಹೆಂಗೆ ಹೆಂಗೆ ಬರ್ತಾವೋ ಗೊತ್ತಿಲ್ಲ. ಹಾಂ
ಬನ್ನಿ ಆಯಿತು ನಾನು ಸಾಕೊಂತೀನಿ ಬನ್ನಿ ಅಣ್ಣ.
ಅವ್ರ ಅವಂಗೆ ಕೇಯ್ತಾ ಇರೋದು ಈಗ.
ಅಣ್ಣ ನಾನು ಸಾಕೊಂತೀನಿ ಬನ್ನಿ ಅಣ್ಣ.
ಇರ್ಲಿ ಅಣ್ಣ, ತುಂಬಾ thanks ಅಣ್ಣ.
ಸುಳ್ಳಲ್ಲ, ಸೀರಿಯಸ್ಲಿ ಅಣ್ಣ ನಾನು ಅಣ್ಣ.
ತುಂಬಾ thanks
ಇವಾಗ ನೀವು ತುಮಕೂರು ಹೋಗ್ಬೇಕು ತಾನೆ, ತುಮಕೂರು ತಗೊಂಡ ಬಿಡ್ತಾರೋಗಿ.
ಬನ್ನಿ.
ನಾನು ಮುಂದೆ ಆಲ್ಟ್ ಆಗ್ತೀನಿ ಅಣ್ಣ, ನಾನು ಕೆಲಸ ಇದೆ, ಸ್ವಲ್ಪ ಹೇಳೋದು ಅರ್ಥ ಮಾಡ್ಕೊಳ್ಳಿ ನೀವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು
ಅಂದರೆ ಇವರು ಅಣ್ಣ ಮೆಂಟಲ್ ಅಪ್ಸೆಟ್ ಆಗಿದ್ದಾರೆ. ಕೆಲಸ ಇದೆ ಅಂದಾಗಲೇ ನಮ್ಗೆ ಅರ್ಥ ಆಯಿತು.
ಆಯಿತು ಅದೇನೆ ಕೆಲಸ ಏನಿಲ್ಲ.
ಕೈ ಕೊಡಿ. Thank you ನನಗೆ ಗೊತ್ತಾಯ್ತು ನಿಮ್ಗೆ ಕೆಲಸ ಐತೆ ಅಂದಾಗಲೇ ನಾನು.
ತುಂಬಾ thanks ಅಣ್ಣ ಹ್ಞೂ
ಅಣ್ಣಂದಿರ್ನ ಅಕ್ಕಂದಿರ್ನ ನಾನು ತುಂಬ ಜನನ ನೋಡಿದ್ದೀನಿ ಈ ಥರ. ನಿಮಗೆ ಸ್ವಲ್ಪ ಮೇಂಡು
ನಾನು ಗಾಡಿ ನಿಲ್ಸೀನಿ ಇವಾಗ ಸಲ ಅಂದರೆ ನಾನು ಹಿಂಗೆ ಅಕಸ್ಮಾತ್ ಯಾರನ್ನ ಓದ್ತಿದ್ರೆ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು. ನಾನು ತುಮಕೂರ್ಗೆ ಹೋಗ್ತೀನಿ.
ಬನ್ನಿ ಅಣ್ಣ. ಅಣ್ಣ ಗಾಡಿ ಹತ್ತಿ.
ಗಾಡಿ ಹತ್ತಿ ಕರ್ಕೊಂಡು ಹೋಗ್ತೀವಿ
ಇರ್ಲಿ ಇರ್ಲಿ ಇರ್ಲಿ
ನಾನು ಕರ್ಕೊಂಡೋಗಿ ಬಿಡ್ತೀನಿ ಅಣ್ಣ, ತುಮಕೂರವರೆಗೂ ಹೋಗ್ತೀನಿ ಬನ್ನಿ, ತುಮಕೂರು ಬಿಡ್ತೀನಿ ಬನ್ನಿ.
ಅಣ್ಣ, ನಾನು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಸ್ವಲ್ಪ ಹೇಳೋ ತನಕ
ನಾನು ಹೇಳ್ ಈಗ ನನ್ನ ಮಾತು ಕೇಳ್ತೀರಾ?
ಎಲ್ಲಿ ಗಂಟೆ ಹೋಗ್ತೀರ ಅಲ್ಲಿ ಗಂಟೆ ಹೋಗಿ.
ಬನ್ನಿ, ನಾನು ಬಿಡ್ತೀನಿ ಅಲ್ಲವರೆಗೂ, ನಡ್ಕೊಂಡು ಹೋಗ್ಬೇಡಿ ಬನ್ನಿ.
ಸ್ವಲ್ಪ ನನ್ನ ಮಾತು ಕೇಳಿ.
ಹಾಂ.
ಅಲ್ಲಿ ಮುಂದೆ ಬ್ರಿಡ್ಜ್ ಹತ್ರ ಕೂತಿದ್ದೆ.
ಹಾಂ.
ಹೊಟ್ಟೆ ಮಳಿಸ್ತಾ ಇತ್ತು, ಬಾತ್ರೂಮ್.
ಈಗ
ಅಲ್ಲಿ ಬಿಸ್ಕೆಟ್ ಐತೆ ಎತ್ಕೋ ಬಿಸ್ಕೆಟ್ ಬಿಸ್ಕೆಟ್ ತಿಂತೀರಾ?
ಇರಿ ಇರಿ
ಊಟ ಬಿಸ್ಕೆಟ್ ತಿಂತೀರಾ? ಕೂಡ ಅಲ್ಲಿ ಬಿಸ್ಕೆಟ್ ಐತೆ.
ಹೊಟ್ಟೆ ಮಳಿಸ್ತಾ ಇತ್ತು, ಬಾತ್ರೂಮ್ಗೆ ಹೋಗ್ಬಿಟ್ಟು ಬಂದು ಅಲ್ಲೇ ಕೂತ್ಕೊಂಡು ಒಂದೆರಡು ಕೆಲಸ ಮಾಡಿದೆ. ಕೆಲಸ ಮಾಡಿದೆ, ಮುಂದಕ್ಕೆ ಹೋಗ್ತಾ ಇಲ್ಲ, ಮುಂದೆ ಆಲ್ಟ್ ಆಗ್ತಾ ಊರಿರತ್ತವ, ಎಲ್ಲಾದ್ರೂ ಅಂಗಡಿ ಪಂಗಡಿ ಇದ್ದೇ ಇರ್ತವೆ. ಮನೆಗೆ ಕೊಂಡು ಆರಾಮಾಗಿ ಬೆಳಗ್ಗೆ ಎದ್ದು ಟೆನ್ಷನ್ ಏನು
ಸಿಕ್ತಾ ಬಿಸ್ಕೆಟು?
ಇನ್ನೊಂದು ಹೇಳ್ತೀನಿ ಕೇಳಿ, ನಾನು ನಾನು ಇಲ್ಲಿ ನಿಲ್ಸೀನಿ ಇಲ್ಲಿ ಗಾಡಿನ ಹೈವೇನಾಗೆ.
ಕೊಡಿ ತಿನ್ನಿ ಬಿಸ್ಕೆಟ್, ನಾನು ತಿನ್ನಕ್ಕೆ ಅಂತ ಮಡಿಕೊಂಡಿದ್ದೆ, ತಿನ್ನಿ. ಆ?
ಇರ್ಲಿ.
ನಿಮ್ಗೆ ಎಲ್ಲರಿಗೂ ಬಿಡ್ಬೇಕು ಅಲ್ಲರಿಗೂ ಬಿಡ್ತೀವಿ
ಅಲ್ಲವರೆಗೂ ಬಿಡ್ತೀವಿ ಬನ್ನಿ.
ಇಲ್ಲ ಅಣ್ಣ ಮುಂದೆ ನಾನು ಆಲ್ಟ್ ಆಗ್ತಾ ಇದ್ದೀನಿ ಅಣ್ಣ, ಇಲ್ಲಿ ಮುಂದೆ ಹೋಟ್ಲ್ ಇದೆಯಲ್ಲ
ಮುಂದೆ ಇಲ್ಲಿ ಯಾವುದೂ ಇಲ್ಲ, ಅಲ್ಲಿ ಏನು ಜಾಗ ಇಲ್ಲ
ಡಾಬಾ ಡಾಬಾ
ನನಗೆ ಮನ್ಸಿಗೆ ಬೇಜಾರಾಗ್ತದೆ ನೋಡಿ ಸ್ನೇಹಿತರೆ, ಇವರು ಹೈವೇಲಿ ಯೋಕ ನಡ್ಕೊಂಡು ಹೋಗ್ತಾ ಇದ್ರು ಪಾಪ.
ಕೆಲಸ ಇದೆ ನನಗೆ ಕೆಲಸ ಮುಗಿಸ್
ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ನೋಡಿ, ದಯವಿಟ್ಟು ಇವರ ಫ್ಯಾಮಿಲಿ ಯಾರಾದ್ರು ಇದ್ರೆ ಬಂದು ಕರ್ಕೊಂಡೋಗಿ. ನೀವೇನು ಹೇಳಕ್ ಇಷ್ಟಪಡ್ತೀರಾ ಯಜಮಾನ್ರಿ ಇಂಥವ್ರ ಬಗ್ಗೆ?
ಏನ್ ಮಾಡಕ್ಕಾಗ್ತದೆ, ಮಕ್ಳು ಮರಿ ನೇರ್ಪಾಗಿದ್ರೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಜೀವನ ಮಾಡಬೇಕು. ನಾನು ಹೇಳ್ದೆ ಇಷ್ಟೇ, ಯಾವ ಮಕ್ಕಳಿಗೆ ಆಗಿರ್ಲಿ, ತಂದೆ ತಾಯಿನ ಯಾರು ಬಿಡ್ತಾರೋ ಗುಲಾಮರ್ ನನ್ನ ಮಕ್ಕಳು.
ನೋಡಿ, ನನಗೆ ನೋಡ್ರಿ ಮನ್ಸಿಗೆ ಬೇಜಾರಾಗ್ತದೆ
ಹಂಗಲ್ಲ ಗುಲಾಮರ್ ನನ್ನ ಮಕ್ಕಳು ಯಾರು ಮಕ್ಳು ಯಾವನು ಆಗಲ್ಲ ಈಗಿನ ಕಾಲದಾಗೆ. ಅವರ ಸುಮ್ಮನೆ ಅವ್ರು ಮಾಡ್ತಾವ್ರೆ. ಏನು ಐವೆನಾಗೆ ನಾನು ಏನು ಗಾಡಿ ನಿಲ್ಸ್ ಬಂದೆ.
ನೀವು ನಿಲ್ಸ್ಬಿಟ್ಟು ಬಂದ್ರಿ.
ಹೇಳ್ತೀನಿ ಕೇಳಿ ಏನು ಕೇಳು, ನಮಗೆ ತಂದೆ ತಾಯಿ ಇಲ್ದಿರ್ಬೋದು, ಆದ್ರೆ ಮೋಸ್ಕರ ಮಕ್ಳು ಅವರೇ ಓ ಪ್ರಪಂಚ ಇಲ್ಲ ಅಂತಲ್ಲ ಆದ್ರೆ ತಂದೆ ತಾಯಿ ಬಂದು ಕರ್ಕೊಂಡು ಹೋಗ್ಬೇಕು.
ನನ್ಗೆ ಖುಷಿ ಆಯ್ತು ಹೌದು ಹೌದು ಹೌದು.
ಅವ್ರು ಮುಸ್ಲಿಮ್ಸ್ ಆಗಿರ್ಬೋದು, ಕ ನಮಗೂ ಅವರು ರಕ್ತನೇ ಬೀಡಿಂಗ್ ಬೀಡಿಂಗೇನೆ
ಯಾರೇ ಆಗಿ ರಕ್ತನೇ ಬಿಡಿ ಬಿಡಿಂಗೇನೆ ನೋಡಿ
ಅದಕ್ಕೆ ಹೇಳ್ತಿದ್ದು
ಅವ್ರು ಬರೋವರೆಗೂ ಯಾವುದು ತಲೆ ಕೆಡಿಸ್ಕೋಬೇಡಿ, ಬನ್ನಿ, ನಮ್ಮ ಆಶ್ರಮದಲ್ಲಿ ಈಗ ವಿಡಿಯೋ ನೋಡ್ಬಿಟ್ಟು ಅವ್ರು ಬಂದರೆ
ಅಣ್ಣ. ನಾನು ಅಣ್ಣ, ನಾನು ಸಾಕ್ತೀನಿ ಬನ್ನಿ ಅಣ್ಣ.
ತುಂಬಾ thanks ಅಣ್ಣ ಟೆನ್ಷನ್ ತಗೋಬೇಡಿ ಅಣ್ಣ.
ಅಣ್ಣ ನಾನು ಟೆನ್ಷನ್ ತಗೊಂತ ಇಲ್ಲ.
ನೋಡಿ ಇಲ್ಲ ನಮ್ಮ ಇನ್ನೊಂದು ಅಮ್ಮ ಸುಮಾರು ಅಡುಗೆ ಮಾಡ್ಕೊಂಡ್ ನಿಂತ್ಕೊತದೆ ಇದೇ ರೋಡಾಗ ನೋಡ್ಕೊಳ್ಳಿ, ತುಮಕೂರಿಂದ ಇಲ್ಲ ತುಮಕೂರಿಂದ ನಡ್ಕೊಂಡು ಹೋಗ್ತದೆ, ತುಮಕೂರಿಂದ ಇಲ್ಲಿಗೆ ಬಂದು ಅಡುಗೆ ಮಾಡ್ಕೊಂತಿದ್ದೆ ನೋಡಿದ್ರಿ ನೀವು?
ನೀವು ಸಣ್ಣ ಒಂದು ಸಣ್ಣ ಒಂದು ಐತೆ.
ಹಾಂ ನೋಡಿ.
ಆ ಅಮ್ಮ ಕರೆದ್ರು ಬರ್ತಾ ಇಲ್ಲ. ನಾನೇ ಕರಿತಾ ಇದೀನಿ ಕರೆದ್ರು ಬರ್ತಾ ಇಲ್ಲ ಅಮ್ಮ.
ಹೇಳ್ತೀನಿ ಕೇಳಿ. ಹ್ಞೂ ಬ- ಬರಲ್ಲ. ಅಡುಗೆ ಮಾಡ್ಕೊಂಡು ತಿಂತದ್ ರೋಡ್ನಾಗೆ ನಾನು. ಆ ತಾಯಿ ಯಾವ ಊರು ಎತ್ತನ ಯಾವ ಒಂದು ಪಬ್ಲಿಕ್ ಸಿಂಗಿಲ್ಲ.
ಗೊತ್ತು, ಕೆಲವ್ರಿಗೆ ಹೋಗ್ತಾರೆ, ನೋಡಿದ್ರು ನೋಡಿಲ್ದಂಗೆ ಹೋಗ್ತಾರೆ ಏನು ಮಾಡ್ತೀರಾ
ಇವಾಗ ಏನು ಗೊತ್ತಾ ನನ್ನ ಗಾಡಿ ನಿಲ್ಸಿದ್ದು ಅದು ಏನು ಅಂತ ನಾನೊಬ್ಬ ನಾನೇನು ಗೊತ್ತಾ, ಅಂದಿದ್ದವ್ರನ್ನ ಕರ್ಕೊಂಡೋಗೋದು, ಮುಂದಕ್ಕೆ ಬಿಡೋದು, ಮತ್ತೆ ನನಗೇನು ಮಾಡ್ದೋ ಭಗವಂತ ನಂಗೆ ಗೊತ್ತಿಲ್ಲ.
ಪಾಪ ಹ್ಞೂ.
ನನಗೆ ಐವತ್ತೆರಡು ವರ್ಷ ಆಗೈತೆ, ಆದ್ರೂ ನಾನು ಕರಿಕರ ಕೊಡ್ತು
ತುಂಬ ಥ್ಯಾಂಕ್ ಯು ಅಣ್ಣ. ನೋಡಿ, ಇವರು ಹೇಳಿದ್ರು ಯಜಮಾನ್ರು, ನಾನು ನಿಲ್ಲಿಸ್ದೆ, ಎಲ್ಲರೂ ಎಲ್ಲೋರ್ಗು ಹೋಗ್ತೀವೋ ಅಲ್ಲೋರ್ಗು ಕರ್ಕೊಂಡೋಗಿ ಬಿಡೋಣ ಅಂತ. ನೋಡಿ ನೋಡಿ, ಅವರು ಟೂ ವೀಲರ್ ಅಲ್ಲಿ ಬಿಟ್ಬಿಟ್ಟು ಬಂದವ್ರು ನೋಡಿ.
ಅಣ್ಣ ಮುಂದೆ ನಾನು ಆಲ್ಟ್ ಹಾಕ್ಬಿಟ್ಟು ನನ್ನ ಕೆಲಸ ನೋಡಿದೆ ಅಣ್ಣ ಗೊತ್ತಾಯ್ತು
ಸರಿನಾ ಅವರು ಎಂಥ ಮನಸ್ಸು. ಬನ್ನಿ, ನಮ್ಮ ಆಟೋ ಹತ್ತಿ ಬನ್ನಿ, ಆಯಿತು.
ಇರ್ಲಿ ಇರ್ಲಿ ತುಂಬಾ ಥ್ಯಾಂಕ್ಸ್ ಅಣ್ಣ.
ಅಲ್ಲ, ಡಾಬಾದಾಗೆ ಬಿಡ್ತಾರೆ ಹೋಗಿ.
ಇಲ್ಲ ಅಣ್ಣ, ಇಲ್ಲಿ ಮುಂದೆನೇ ಇರ್ಲಿ ದೂರ ಆಯ್ತು
ಅಲ್ಲ ಡಾ ಕಾಲಕ್ಕೆ ಹೋಗಿ ಡಾಬಾದಕ್ಕೆ.
ನೋಡಿ ಎಷ್ಟು ಬಲವಂತ ಮಾಡ್ರು ಬರ್ತಾ ಇಲ್ಲ.
ಏನಿಲ್ಲ ಹೋಗ್ತೀನಿ ಹೋಗ್ತೀನಿ ಅಣ್ಣ ಟೆನ್ಷನ್ ಇರ್ಲಿ.
ಬನ್ನಿ ಅಣ್ಣ. ಆಟೋ ಹತ್ತಿ.
ಇರ್ಲಿ ಇರ್ಲಿ ಅಣ್ಣ.
ಓಕೆ ಓಕೆ ಥ್ಯಾಂಕ್ ಯು ಸ್ನೇಹಿತರೆ, ಇವ್ರು ಬರಲಿಲ್ಲ. ಥ್ಯಾಂಕ್ ಯು ಈ ವಿಡಿಯೋ ಇಷ್ಟ ಆದರೆ ಅವ್ರ ಫ್ಯಾಮಿಲಿಗೆ ಶೇರ್ ಮಾಡಿ ನನ್ನ ಯೂಟ್ಯೂಬ್ channelsubscribe ಮಾಡಿ ಆಟೋ ಗಂಗಾಧರ್ ಜನಸೇವಕ ನಾಯಕ್ ಬೆಲ್ಲೈಕನ್ನ ಒತ್ತಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಮನೆ ಮನೆಗೂ ತಲುಪೋವರೆಗೂ ದಯವಿಟ್ಟು ಸಪೋರ್ಟ್ ಮಾಡಿ.